ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನಲ್ಗೆ ಸ್ವಾಗತ. ನೋಡಿ, ಇವತ್ತು ಒಂದು ಪಲ್ಯ ಡಿಫ್ರೆಂಟಾಗಿದೆ. ಈ ಪಲ್ಯ ತುಂಬ ಚೆನ್ನಾಗಿರುತ್ತೆ, ಅನ್ನಕ್ಕೂ ಆಗುತ್ತೆ ಮತ್ತು ಚಪಾತಿ ದೋಸೆಗೂ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಅದಕ್ಕೊಂದು ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ. ಫಸ್ಟ್ ಒಂದು ಮಸಾಲೆ ಒಂದೂವರೆ ಸ್ಪೂನು ಧನಿಯಾ ಹಾಕಿದ್ದೇನೆ, ಒಂದು ಸ್ಪೂನ್ ಉದ್ದಿನಬೇಳೆ ಹಾಕಿದ್ದೇನೆ, ಮತ್ತು ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ. ಇದೊಂದು ಚೂರು ಹುರ್ಕೊಂಡು ಈಗ ಅದಕ್ಕೇ ನಾವೊಂದು ಏಳೆಂಟು ಬ್ಯಾಡಿಗೆ ಮೆಣಸಿನ್ಕಾಯಿ ಹಾಕಿದ್ದೆ ನಾನು, ಮತ್ತು ಒಂದು ನಾಲ್ಕೇ ನಾಲ್ಕು ಕಾಳು ಮೆಂತ್ಯ, ಜಾಸ್ತಿ ಮೆಂತ್ಯ ಹಾಕಬಾರ್ದು, ಒಂದು ನಾಲ್ಕು ಕಾಳಷ್ಟೇ. ಇದು ಕರಿಬೇವು ಸ್ವಲ್ಪ ಹಾಕಿ ಎಲ್ಲವನ್ನು ಡ್ರೈ ರೋಸ್ಟ್ ಮಾಡ್ಕೊಳ್ಬೇಕು. ನೋಡಿ, ಇದೇ ಮಸಾಲೆ ನಾನು ಸುವರ್ಣಗಡ್ಡೆ ಪಲ್ಯ ಹಾಕಿ ಮಾಡಿದ್ದೇನೆ. ಸುವರ್ಣಗಡ್ಡೆಗೆ ಶ್ರೀಕೃಷ್ಣ ಮಠದ ಸುವರ್ಣಗಡ್ಡೆ ಪಲ್ಯ ಅಂತ ಹೇಳಿ ಮಾಡಿದ್ದೀನಿ, ಉಡುಪಿ ಶ್ರೀಕೃಷ್ಣ ಮಠದ್ದು. ತುಂಬ ಚೆನ್ನಾಗಿದೆ. ಎರಡು ಲಕ್ಷ ಒಂದೂವರೆ ಲಕ್ಷ ಜನ ನೋಡಿದ್ದಾರೆ ಅದನ್ನು. ನಾಲ್ಕು ಸ ನಾಲ್ಕೂವರೆ ಸಾವಿರ ಜ ಲೈಕ್ಸ್ ಬಂದಿದೆ. ಅದೇ ಮಸಾಲೆ ಹಿಡ್ಕೊಂಡು ನಾನಿಲ್ಲಿ ಪಲ್ಯ ಮಾಡ್ತಾಯಿರೋದು, ಬೇರೆ ಪಲ್ಯ ಆಲೂಗಡ್ಡೆ ಮತ್ತು ನೋಡಿ ಇಷ್ಟ ಆಗಿದೆ, ಈಗ ತೊಗೊಂಡ್ರೆ ಸಾಕು. ಆಲೂಗಡ್ಡೆ ಮತ್ತು ನಾನು ನುಗ್ಗೆ ಸೊಪ್ಪನ್ನು ಹಾಕಿ ಮಾಡ್ತಾಯಿದ್ದೇನೆ ಇವತ್ತು. ನೋಡಿ, ತೆಂಗಿನೆಣ್ಣೆ ಯೂಸ್ ಮಾಡ್ತಾಯಿದ್ದೀನಿ ನಾನಿಲ್ಲಿ. ತೆಂಗಿನೆಣ್ಣೆ ಕಾದಿದೆ, ಅದಕ್ಕೆ ಸಾಸಿವೆ ಹಾಕಿದ್ದೇನೆ, ಮತ್ತು ಒಂಚೂರು ಅರಿಶಿನ, ಅರಿಶಿನ ಇಲ್ಲದೆ ಅಡುಗೆ ಮಾಡಬಾರ್ದು, ಅರಿಶಿನ ಒಂಚೂರು ಹಾಕಿದ್ದೀನಿ. ಈಗ ನಾವು ನುಗ್ಗೆ ಸೊಪ್ಪು, ಎಳೆ ನುಗ್ಗೆ ಸೊಪ್ಪು ತೊಗೊಳ್ಬೇಕು. ನೋಡಿ, ತುಂಬ ಎಳೆ ನುಗ್ಗೆ ಸೊಪ್ಪು ತೊಗೊಂಡಿದ್ದೇನೆ ನಾನು, ಚಿಗುರು ಚಿಗುರೇ ತೊಗೊಂಡು ಬಂದಿದ್ದೇನೆ. ಅದನ್ನು ತೊಳೆದ್ಬಿಟ್ಟು ಕಟ್ ಮಾಡಬಾರ್ದು, ಕತ್ತಿ ತಾಗಿಸಿದ್ರೆ ಸ್ವಲ್ಪ ಕಹಿ ಬರುತ್ತೆ. ಕೈಯಲ್ಲೇ ನಾವು ಮುರಿದು ಮುರಿದು ಹಾಕ್ಕೊಂಬಿಡ್ಬೇಕು. ನೋಡಿ, ಈಗ ನಾನು ಮುರಿತಾ ಇದ್ದೀನಲ್ಲ, ಈ ರೀತಿ ಜಸ್ಟ್ ಹಾಗೆ ಮಾಡಿ ಹಾಕಿದರೆ ಸಾಕು. ಹೇಗೆ ಇಷ್ಟು ಮಾಡಿದರೆ ಸಾಕು, ಆಯಿತಾ. ಒಂಚೂರು ಇದೆಲ್ಲ ಹಾಕಿಬಿಟ್ಟು ಎಣ್ಣೆಯಲ್ಲೇ ಫ್ರೈ ಮಾಡ್ಕೊಳ್ಬೇಕು ಒಂದು ಸ್ವಲ್ಪ. ಫಸ್ಟಿಗೆ ನೀರು ಹಾಕಬಾರ್ದು, ಒಂಚೂರು ಎಣ್ಣೆಲಿ ಫ್ರೈ ಆದಮೇಲೆ ನಾವು ಇದಕ್ಕೆ ತುಂಬ ನೀರು ಹಾಕಬಾರ್ದು, ಡ್ರೈ ಮಾಡ್ತಾಯಿರೋದು. ಸ್ವಲ್ಪ ಬೇಯಲಿ. ನೋಡಿ, ಎಣ್ಣೆಲಿ ಎರಡು ನಿಮಿಷ ಹುರಿದಾದ್ಮೇಲೆ ಸ್ವಲ್ಪ ನೀರು ಹಾಕಬೇಕು. ಚೂರು ನೀರು ಹಾಕಿ ಬೇಯಿಸ್ಕೊಳ್ಬೇಕು, ತುಂಬ ನೀರು ಹಾಕಬಾರ್ದು ಮತ್ತು ತುಂಬ ಬೇಯಿಸಬಾರ್ದು. ನುಗ್ಗೆ ಸೊಪ್ಪನ್ನು ತುಂಬ ಬೇಯಿಸಿದ್ರೆ ಕಹಿ ಬಂದುಬಿಡುತ್ತೆ. ಈಗ ನೋಡಿ, ಮಸಾಲೆ ಎಲ್ಲ ಹುರ್ಕೊಂಡಿದ್ವಲ್ಲ, ಅದು ಆರಿದೆ. ಈಗ ಅದನ್ನೆಲ್ಲ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ನೀರು ಹಾಕ್ತೀರಾ ಹಾಗೇ ರುಬ್ಕೊಳ್ಬೇಕು, ಡ್ರೈಯಾಗೆ ಹುರ್ಕೊಳ್ಬೇಕು, ಡ್ರೈಯಾಗೆ ಪೌಡ್ರ್ ಮಾಡ್ಕೊಳ್ಬೇಕು. ಇದು ಒಂದು ಸಲ ಪೌಡ್ರ್ ಆದಮೇಲೆ ನಾವು ತೆಂಗಿನಕಾಯನ್ನು ಹಾಕ್ಕೊಳ್ಬೇಕು. ಇಲ್ಲಿ ನಾನೊಂದು ಸಣ್ಣ ಕಪ್ಪಲ್ಲಿ ಒಂದು ಕಪ್ ತೆಂಗಿನಕಾಯಿ ಹಾಕ್ತಾಯಿದ್ದೀನಿ. ನೀವು ಬೇಕಾದ್ರೆ ಇನ್ನೂ ಸ್ವಲ್ಪ ಜಾಸ್ತಿ ಕೂಡ ಹಾಕ್ಕೊಳ್ಬೋದು. ನಾನು ಸ್ವಲ್ಪ ಪ್ರಮಾಣದಲ್ಲಿ ಮಾಡೋಕ್ಕೆ ಇಷ್ಟ ಹಾಕ್ತಾಯಿದ್ದೀನಿ. ನೋಡಿ, ಈಗ ಪೌಡ್ರ್ ಆಗಿದೆ. ಈಗ ಪೌಡ್ರಿಗೇ ಆ ತೆಂಗಿನಕಾಯಿ ಹಾಕ್ಕೊಂಡು ಇನ್ನೊಂದು ಸಲ ಗರ್ ಅನ್ಸ್ಕೊಂಡ್ಬಿಟ್ರೆ ಸಾಕು, ನೀರೇನು ಹಾಕೋದು ಬೇಡ. ನೋಡಿ, ಮಾಡ್ಕೊಂಡಿದ್ದೇನೆ, ಸೈಡ್ಗೆ ಇಟ್ಕೊಳ್ಳೋಣ. ಈಗ ನೋಡಿ, ಸೊಪ್ಪು ಕೂಡ ಬೆಂದಿದೆ. ಈಗ ನೀರು ಹಾಕಿದ್ವಲ್ಲ, ಸೊಪ್ಪು ಬೆಂದಿದೆ. ಈಗ ಅದಕ್ಕೊಂಚೂರು ಬೆಲ್ಲ, ಇದಕ್ಕೆ ಬೆಲ್ಲ ಮಿಕ್ ಮಿಸ್ ಮಾಡ್ದಿರ ಹಾಕಲೇಬೇಕು ಬೆಲ್ಲ, ಇಲ್ಲಾಂದ್ರೆ ಚೆನ್ನಾಗಿರೋದಿಲ್ಲ. ಮತ್ತು ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಬೆಲ್ಲ ಮತ್ತು ಹುಣಸೆಹಣ್ಣು, ಒಂಚೂರೇ ಹುಣಸೆಹಣ್ಣು, ತುಂಬ ಹಾಕಬಾರ್ದು. ಒಂದು ನೆಲ್ಲಿಕಾಯಿ ದಪ್ಪ ಸಾಕು ಹುಣಸೆಹಣ್ಣು ತೊಗೊಂಡು ಕಿವುಚಿ ತೊಗೊಂಡಿದ್ದೇನೆ ನಾನು. ಹುಣಸೆಹಣ್ಣು ಸಾರಿಗೆ ಅಂತ ನೆನೆಸಿದ್ದೆ, ಅದರಲ್ಲೇ ಒಂದು ನಾಲ್ಕು ಸ್ಪೂನ್ ತೊಗೊಂಡಿದ್ದೇನೆ ಅಷ್ಟೇ. ಇದು ಒಂದು ಸ್ವಲ್ಪ ಒಂದು ಕುದಿ ಬರಬೇಕು. ಒಂದು ಕುದಿ ಕುದ್ಮೇಲೆ ನಾವು ಪುಡಿ ಮಾಡ್ಕೊಂಡಿದ್ವಲ್ಲ ಅದನ್ನು ಹಾಕಿಬಿಡಬೇಕು. ನೋಡಿ, ನಿಮಗೆ ಬೋರ್ ಆಗಬಾರ್ದು ಅಂತೆಲ್ಲ ಫಟಾಫಟ ಮಾಡಿ ತೋರಿಸಿದ್ದೀನಿ. ವಿಡಿಯೋ ಸ್ಕಿಪ್ ಮಾಡ್ತೀರಾ ನೋಡಿ. ಹಾಗೆ ನೋಡ್ತಾ ನೋಡ್ತಾ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಬಟನ್ ಕೊಡಿ.
ತುಂಬ ಒಳ್ಳೆ ಪಲ್ಯ ಇದು, ತುಂಬ ಟೇಸ್ಟಾಗಿರುವಂಥ ಪಲ್ಯ ಇದು, ಹೆಲ್ತಿ ಕೂಡ. ನುಗ್ಗೆ ಸೊಪ್ಪು ತುಂಬ ಹೆಲ್ತಿ. ನೋಡಿ ಹೀಗೆ ಒಂದು ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ನೀರು ಬೇಕಿದ್ದರೆ ಮಾತ್ರ ಹಾಕ್ಕೊಳ್ಬೇಕು. ನಿಮಗೆ ಏನಾದರೂ ಡ್ರೈ ಆಗಿರೋದು ಬೇಡ ಅಂದರೆ ಸ್ವಲ್ಪ ನೀರು ಜಾಸ್ತಿನೇ ಹಾಕ್ಕೊಳ್ಬೋದು. ನಾನು ಸುಮ್ಮನೆ ಸ್ವಲ್ಪ ಚುಮ್ಚಿಸ್ತಾ ಇದ್ದೀನಿ ಅಷ್ಟೇ, ಜಾಸ್ತಿ ಹಾಕೋದಿಲ್ಲ ನಾನು ನೀರು. ನಿಮಗೆ ಡ್ರೈ ನೀರು ನೀರು ಹಾಕಬೇಕಂದ್ರೂ ಕೂಡ ಹಾಕ್ಕೊಳ್ಬೋದು. ಈಗ ನಾನು ಆಲೂಗಡ್ಡೆನ ಬೇಯಿಸಿ ಸಿಪ್ಪೆ ತೆಗೆದು ಕಟ್ ಮಾಡಿಟ್ಕೊಂಡಿದ್ದೇನೆ. ಸ್ಮ್ಯಾಶ್ ಮಾಡಲಿಲ್ಲ, ಕಟ್ ಮಾಡಿಟ್ಕೊಂಡಿದ್ದೇನೆ. ಬೇಯಿಸ್ಬಿಟ್ಟು ಇಡೀ ಇಡೀ ಆಲೂಗಡ್ಡೆನ ಬೇಯಿಸ್ಕೊಂಡು ಕಟ್ ಮಾಡಿಟ್ಕೊಂಡಿದ್ದೇನೆ. ಕಟ್ ಮಾಡ್ಕೊಂಡಿದ್ದೇನೆ ನೋಡಿ. ಈಗ ಮಸಾಲೆಗೆ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಕಲಿಸ್ಬೇಕು. ಉಪ್ಪು, ಖಾರ, ಹುಳಿ ಎಲ್ಲ ಇದೆ. ಮತ್ತು ಇದು ಡ್ರೈ ರೋಸ್ಟ್ ಮಸಾಲ ಇದೆಲ್ಲ ಅಷ್ಟು ಟೇಸ್ಟ್ ಕೊಡುತ್ತೆ ಇದಕ್ಕೆ, ತುಂಬ ಚೆನ್ನಾಗಿರುತ್ತೆ. ನೀವು ಖಂಡಿತ ಮಾಡಿ ನೋಡಿ, ನೀವೇ ಕಮೆಂಟ್ ಮಾ ಕಮೆಂಟಲ್ಲಿ ತಿಳಿಸ್ತೀರ ಚೆನ್ನಾಗಿತ್ತು ಅಂತ. ನೋಡಿ ನಾನು ಸ್ವಲ್ಪ ಚುಮ್ಕಿಸ್ತೇನೆ ಅಷ್ಟೇ, ನೀರನ್ನು ಜಾಸ್ತಿ ಹಾಕೋದಿಲ್ಲ. ಇಲ್ಲ ನಿಮಗೆ ಸ್ವಲ್ಪ ಗ್ರೇವಿ ಥರ ಬೇಕಂತ ಹೇಳಿದರೆ ನೀವು ನೀರಾಗಿ ಕೂಡ ಮಾಡ್ಕೊಳ್ಬೋದು. ಬಟ್ ಅನ್ನಕ್ಕೆ ಇದು ಇದು ಚೆನ್ನಾಗಿರುತ್ತೆ. ಚಪಾತಿಗೆ ಬೇಕಾದ್ರೆ ಒಂಚೂರು ನೀರು ಹಾಕಿ ಕೂಡ ಮಾಡ್ಕೊಳ್ಬೋದು, ಇಲ್ಲ ಹೀಗೆ ಕೂಡ ಚೆನ್ನಾಗಿರುತ್ತೆ. ಇದಕ್ಕೆ ಈರುಳ್ಳಿ ಬೆಳ್ಳುಳ್ಳಿ ಏನೂ ಹಾಕೋದಿಲ್ಲ, ಹಾಗೇ ಮಾಡೋದು. ಈರುಳ್ಳಿ ಬೆಳ್ಳುಳ್ಳಿ ಚೆನ್ನಾಗಿರೋದಿಲ್ಲ, ಇದಕ್ಕೆ ಕಾಂಬಿನೇಷನು ಹಾಕೋದು ಬೇಡ ಇದಕ್ಕೆ, ಇದು ಹೀಗೇ ಮಾಡಬೇಕು. ನೋಡಿ ಉಪವಾಸ ಮಾಡುವಾಗೆಲ್ಲ ಇದೆಲ್ಲ ಮಾಡ್ಬೋದು. ನಾವು ಗುರುವಾರ ಶನಿವಾರ ಎಲ್ಲ ಈರುಳ್ಳಿ ಬೆಳ್ಳುಳ್ಳಿ ತಿನ್ನಲ್ಲ, ಆ ಟೈಮಲ್ಲೆಲ್ಲ ಇದು ಮಾಡ್ಕೊಳ್ಳೋಕ್ಕೆ ಚೆನ್ನಾಗಿರುತ್ತೆ. ಈಗ ಒಂದು ಎರಡು ಮೂರು ನಿಮಿಷ ಹುರಿದ್ರೆ ಸಾಕು, ತುಂಬ ಹೊತ್ತು ಹುರಿಬೇಕಂತೇನಿಲ್ಲ. ನೋಡಿ ಒಂಚೂರು ಡ್ರೈ ಅನ್ನಿಸ್ತಂತ ಒಂಚೂರು ನೀರು ಹಾಕ್ಕೊಂಡೆ, ತುಂಬ ಹಾಕಲಿಲ್ಲ, ಒಂದು ಎರಡೆರಡು ಸ್ಪೂನ್ ಅಷ್ಟೇ ಹಾಕಿದ್ದು ನಾನು. ಸ್ವಲ್ಪ ಹುರಿದ ಮೇಲೆ ನೋಡಿ ಹೀಗಾಗಿದೆ, ಒಂದು ಎರಡು ನಿಮಿಷ ಹುರಿದಿದ್ದೇನೆ. ಈಗ ಈಗ ಬೌಲಿಗೆ ತೊಗೊಂಬಿಡೋಣ. ನೋಡಿ ಬಾಯಲ್ಲೇ ನೀರು ಬರುತ್ತೆ ಪಲ್ಯ ನೋಡ್ತಾ ಇದ್ದರೆ. ಹಾಂ, ನೀವು ಟೇಸ್ಟ್ ಮಾಡಿ ನೋಡಿದ್ರೆ ಖಂಡಿತ ನೀವು ನನಗೆ ಪುನಃ ಇದೇ ವಿಡಿಯೋವನ್ನು ಓಪನ್ ಮಾಡಿ ಕಮೆಂಟ್ ಮಾಡೋದು ಖಂಡಿತ ಮಾಡ್ತೀರ, ಅಷ್ಟು ಚೆನ್ನಾಗಿರುತ್ತೆ. ನಾನು ಟೇಸ್ಟ್ ಕೂಡ ಮಾಡಿ ನೋಡಿದೆ, ತುಂಬ ಚೆನ್ನಾಗಿ ಬಂದಿತ್ತು. ಉಪ್ಪು ಖಾರ ಹುಳಿ ಎಲ್ಲ ಕರೆಕ್ಟಾಗಿ ಆಗಿದೆ, ಎಲ್ಲ ಇರೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಮಾಡಿ ನೋಡಿ ಹೇಗಿದೆ ಅಂತ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು.